Guys, welcome to my channel. ಇದು ನನ್ನ ಸೆಕೆಂಡ್ ವಿಡಿಯೋ ಆಗಿರುತ್ತೆ. ಆ, Manjula Srinivvas ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತು ನಾವು ನಮ್ಮ ಅಜ್ಜಿ ಮನೆಗೆ ಹಬ್ಬಕ್ಕೆ ಹೋಗ್ತಾ ಇದ್ದೀವಿ. ಮುನೇಶ್ವರ ಹಬ್ಬ ಮಾಡ್ತಿದ್ದಾರೆ. ಅದೇ ನಮ್ಮ ಅಜ್ಜಿ ಮನೆ ದೇವೇಗೌಡ ಪೆಟ್ರೋಲ್ ಬಂಕ್ ಹತ್ರ ಇದೆ, ಅಲ್ಲಿಗೆ ಹೋಗ್ತಾ ಇದ್ದೀವಿ. ಅದಕ್ಕೆ ಫುಲ್ಲು ಮಿಂಚಿಂಗಾಗಿ ರೆಡಿಯಾಗಿ ಸ್ಯಾರಿ ಹಾಕೊಂಡಿದ್ದೀನಿ, ನೋಡ್ತಿದ್ದೀರಲ್ವಾ? ರೆಡಿಯಾಗಿ ಇವಾಗ ಹೋಗ್ತಾ ಇದ್ದೀವಿ. ಅಲ್ಲೇ ವಿಡಿಯೋನ ಸ್ಟಾರ್ಟ್ ಮಾಡ್ತೀನಿ, ಅಲ್ಲಿಂದನೇ ಸ್ಟಾರ್ಟ್. ಇವತ್ತು ಅಲ್ಲೇ ಫುಲ್ಲು ವಿಡಿಯೋ ನೋಡಿ. ಇವರು ನಮ್ಮ ಸಿಸ್ಟರ್, ಸೆಕೆಂಡ್ ಸಿಸ್ಟರ್ ರೆಡಿಯಾಗಿದ್ದಾರೆ, ಫಸ್ಟ್ ಸಿಸ್ಟರ್ ಅಲ್ಲಿದ್ದಾರೆ. ಓಕೆ, ಎಲ್ಲ ಮಿಣ ಮಿಣ ಅಂತ ಮಿಂಚ್ತಾ ಇದ್ದಾರೆ. ಅಯ್ಯೋ, ಇದೆಲ್ಲ ಹಾಕ್ಬೇಡ. ಎಷ್ಟು ಜನ ಇದ್ದಾರೆ. ಇವರೇ ನಮ್ಮಮ್ಮ ನೋಡಿ ಇಲ್ಲಿದ್ದಾರೆ. ಸಿನಿಮಾ ಎಲ್ಲಾದ್ರೂ ಬ್ಲಾಕ್ಗೆ ಕಣ. ನಾನು ತಿರುಗಬೇಕು. ಜನತಾ ದೇವಸ್ಥಾನ ಹತ್ರ ಬಂದಿದ್ದೀವಿ. ಸ್ಟಾಪ್ ಆಗಿದ್ದಾರೆ ಇಲ್ಲಿ. ನಾವಿವಾಗ ವಿಡಿಯೋ ಕಾಂಪ್ಲೆಕ್ಸ್ ಅಲ್ಲಿ ಇದ್ದೀವಿ. ಇವ್ರು ನಮ್ಮ ಅತ್ತೆ ಸೋದರತ್ತೆ, ಇವ್ರು ನಮ್ಮ ನೋಡಿ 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 ವಿಡಿಯೋ
ಕಾಂಪ್ಲೆಕ್ಸ್ ಅಲ್ಲೆಲ್ಲ ಹೇಳ್ಬೇಡ, ಹೊಡಿತೀನಿ.
ಏನು ಅವ್ರು ಏನ್ ಅನ್ಕೊಂಡಿರ್ತಾರೆ ಗೊತ್ತಾ? ದೇವಸ್ಥಾನದ ಹತ್ರ ಬಂದಿದೀವಿ, ಒಳಗಡೆ ಹೋಗ್ಬೇಕು. ಮರಿ ಕಟ್ ಮಾಡ್ತಾರೆ ಇವಾಗ, ನೋಡೋಣ. ಒಳಗಡೆ ಇರುತ್ತೆ ದೇವಸ್ಥಾನ ಇದು. ನನ್ನ ತಂಗಿ ಆರತಿ ಹೊತ್ತಿ ಫುಲ್ ಸುಸ್ತಾಗ್ಬಿಟ್ಟಿದ್ದಾಳೆ ಗೈಸ್.
ಎಲ್ಲ ಮುಗಿಸ್ಕೊಂಡು ಮನೆಗೆ ಹೋಗ್ತಾ ಇದ್ದೀವಿ ಇವಾಗ ನೋಡಿ.
ನನ್ ಮಗ ಇದು, ಇದು ನನ್ ದೊಡ್ಡ ಮಗ.
ದೇವಸ್ಥಾನದಿಂದ ಇವಾಗ ಮನೆಗೆ ಹೋಗ್ತಾ ಇದ್ದೀವಿ ನಡ್ಕೊಂಡು, ವಾಕೇಬಲ್.
ನೋಡಿ ನನ್ ಮಗಳು ಚೆನ್ನಾಗಿ ಡ್ಯಾನ್ಸ್ ಆಡಿದಾಳೆ.
ಚೆನ್ನಾಗಿ ಡ್ಯಾನ್ಸ್ ಆಡಿದ್ಲು ನನ್ನ ಸಿಸ್ಟರ್. ಇವಾಗ ಫುಲ್ಲು ನಡ್ಕೊಂಡು ಹೋಗ್ತಾ ಇದೆ ನೋಡಿ ಇಲ್ಲಿ.
ನಮ್ಮ ಮಗನ್ ಯಾವ್ದಾರ ಹೆಣ್ಣಿದ್ರೆ ನೋಡಿ ಮಡಿವಾಳ.
ಎಲ್ಲ ಬ್ಲಾಗಲ್ಲೂ ಅದೇ ಹೇಳ್ತೀವಿ, ಸಾರಿ.
ದೊಡ್ಡ ಮಗ ಇನ್ನ ಅಲ್ಲೇ ಇದ್ದಾನೆ, ಇನ್ನ ಬಂದಿಲ್ಲ. ದೊಡ್ಡ ಮಗ ಇನ್ನ ಬಂದೇ ಇಲ್ಲ, ಚಿಕ್ಕ ಮಗ ಮಾತ್ರ.
ನೋಡಿ ಎಲ್ಲ ಆಟೋದಲ್ಲಿ ಹೋಗ್ತಿದ್ದಾರೆ, ನಾವು ನಡ್ಕೊಂಡು ಹೋಗ್ತಾ ಇದ್ದೀವಿ. ನಟರಾಜ ಸರ್ವಿಸು.
ಹೋಗಿ ಅಂಕಲ್ ಜೊತೆ ಕಾಲ್ ನೋವಾದ್ರೆ ಅಮ್ಮ.
ನೋಡು, ಕಾಲು ನೋವು ಅಂತ ಹೇಳ್ತಿದ್ದಾಳೆ. ಚೆನ್ನಾಗಿ ಡ್ಯಾನ್ಸ್ ಆಡಿದ್ಲು. My brother.
ಅಲ್ಲೂ ಅಲ್ಲೇ ಕಟ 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 ಅಂತ. ಏ ರಂಜು ಕಮ್ಯಾ
ನೋಡಿ ಗೈಸ್, my second bro
ಬಾ, ಲ್ಯಾಗ್ ಮಾಡ್ತಾವಳೆ. ಬರ್ಬೇಕಾರೆ
ಅವರ ಎಂಟ್ರೆನ್ಸ್. ಸೊ ಇವತ್ತು ಫೈನಲ್ ಮ್ಯಾಚ್ ಇರೋದಕ್ಕೆ ಆರ್ ಸಿ ಬಿದು ಹಾಕಿದ್ದಾರೆ. ಬನ್ನಿ ಹೋಗೋಣ ಒಳಗಡೆ. ಬೆಳಗಾಲಿತ್ತು ಬಾ. ನೋಡಿ, ಇದೆ ನಮ್ಮ ಅಜ್ಜಿ ಮನೆ. ಇಷ್ಟವಲ್ಲ, ಇನ್ನು ಮುಂದೆ ಇದೆ, ತೋರಿಸ್ತೀನಿ. ಎಲ್ಲ ನಗ್ತಾ ಇದ್ದಾರೆ.
ನಮ್ದು ಹಿಡಿತಾ ಇದ್ದೀರಿ ನೀನು.
ಅಜ್ಜಿ ಮನೆಗೆ ಹೋಗುವ. ನೋಡಿ ಗೈಸ್, ಕಾಣಿಸ್ತಿದ್ಯಾ? ಅಲ್ಲಿ ಮರಿ ಕಟ್ ಮಾಡ್ತಾ ಇದ್ದಾರೆ
ಹೇ ನೀನಂತೂ ಬರ್ಲಿಲ್ವಲ್ಲ. ಓಹೋ, ಹೆಲಿಕಾಪ್ಟರ್ ಅಲ್ಲಿ ಬಂದ್ಬಿಟ್ಟಾ?
ನೋಡಿ. ಇದೇ ನಮ್ಮ ಅಜ್ಜಿ ಮನೆ. ಇವಾಗ ಹೋಗೋಣ ಬನ್ನಿ. This is my ಅಜ್ಜಿ ಹೌಸ್.
ಕಿಚ್ಕೋತಾ ಇದ್ದೆ. ಅಲ್ಲಿ ಮರಿತಿ ಇವಾಗ ಕಿತ್ಕೋತಾ ಇರ್ಲಿಲ್ಲ.
ಬನ್ನಿ ಗಾಯ್ಸ್, ನಮ್ಮ ಅಜ್ಜಿ ಮನೆಗೆ ಇವಾಗ ಎಂಟ್ರಿ ಕೊಟ್ಟಿದ್ದೀವಿ. ಎಲ್ಲ ಮುಗಿಸ್ಕೊಂಡು. ನಮ್ಮ ಅತ್ತೆ ಬೈತಾವ್ರೆ. ನಮ್ಮತ್ತೆ ನಮ್ಮ ಬಾಕ್ಸ್ ನೋಡಿ ಅದಕ್ಕೆ ಹೆಂಗೆ ಅಂತಾರೆ. This is my ಅಜ್ಜಿ ಹೌಸ್. ನೋಡಿ ಏನು ಹೇಳ್ತಿದ್ದಾರೆ ನಮ್ಮ ಅಜ್ಜಿ ಇವರೇ. ಇವರು ನಮ್ಮ ಅತ್ತೆಯವರ ಅಮ್ಮ. ಬ್ಲಾಗ್ ಬ್ಲಾಗ್ ನಮ್ಮ ಅಜ್ಜಿ ಯಾರು ಅಂತ ಕೇಳ್ತಾವ್ರೆ ಗೈಸ್.
ಒಂದೊಂದ್ಸಲಿ ಹೇಳ್ಬಿಡ್ಬೇಕು ಗಾಂಚಲಿ ಮಾತು ನನ್ ಸತ್ಯ ಮಾತು.
ಗೈಸ್, ತಿರ್ಗಾ ನಾನು ಗೆಟಪ್ ಚೇಂಜ್ ಮಾಡ್ಕೊಂಡು ನಮ್ಮ ಅಜ್ಜಿ ಮನೆಗೆ ಕಮ್ ಬ್ಯಾಕ್ ಆಗಿದ್ದೀನಿ ನೋಡಿ. ಚೆನ್ನಾಗಿದೆಯಾ? ಆಮೇಲೆ ಇವತ್ತು ನಮ್ಮ ಅಜ್ಜಿ ಮನೇಲಿ ಹಬ್ಬ ಐತಲ್ವಾ, ಮೂರು ಜನ ಕರೆದಿದ್ದಾರೆ ನಮ್ಮನ್ನ. ಒಬ್ಬರು ನಮ್ಮ ಅಜ್ಜಿ, ಇನ್ನೊಬ್ರು ಮೇಲ್ಗಡೆ ನಮ್ಮ ಮನೆ ಮೇಲ್ಗಡೆ ಒಂದು ಮನೆ ಇದೆ, ಅವರು ನಮ್ಮ ಅತ್ತೆ, ಆಮೇಲೆ ಇನ್ನೊಂದು ಮಾವ. ಮೂರು ಜನ ಕರೆದಿದ್ದಾರೆ. ಯಾರ ಮನೆಗೆ ಹೋಗೋದು ಅಂತ ಯೋಚನೆ ಮಾಡ್ತಿದ್ದೀನಿ. ಬಟ್ ಏನಂದರೆ ನಾನು ನಾನ್ ವೆಜ್ ತಿನ್ನಲ್ಲ, ಇವರೆಲ್ಲ ಮಾಡ್ತಾ ಇರೋದು ನಾನ್ ವೆಜ್ಜೇ. ನೋಡೋಣ ವೆಜ್ ಯಾರ ಮನೇಲಿ ಮಾಡ್ತಾರೆ, ನನ್ನ ಯಾರು ಕರೀತಾರೆ ಅಂತ. ನಮ್ಮ ಅಪ್ಪ ಅಮ್ಮ ಎಲ್ಲ ಹೋಗ್ತಾರೆ, ನೋಡೋಣ. ಗೆಟಪ್ ಚೇಂಜ್ ಮಾಡಿಕೊಂಡು ಚಿಕನ್ ಮಾಡೋಕ್ಕೆ ಮಟನ್ ಮಾಡೋಕ್ಕೆ ರೆಡಿ ಮಾಡ್ಕೋತಾ ಇದ್ದಾರೆ. ನಮ್ಮ ತಾತ ಸ್ನ್ಯಾಕ್ಸ್ ಕಂದ್ಬಿಟ್ಟು ಖಾರ ಬನ್ನಿನೂ ತೊಗೊಂಡು ಬಂದಿದ್ದಾರೆ ನೋಡಿ, ತಿಂತಾ ಇದ್ದೀವಿ.
ನಮ್ಮತ್ತೆ, ನಮ್ಮಮ್ಮ, ನಮ್ಮ ಅಜ್ಜಿ ಎಲ್ಲರೂ ಕಟ್ ಮಾಡ್ಕೋತಾ ಇದ್ದಾರೆ. ಬೆಳ್ಳುಳ್ಳಿ, ಈರುಳ್ಳಿ ಮತ್ತು ಕೊತ್ತಂಬರಿ ಏನೇನೋ. ಇನ್ನೊಂದು ಇಬ್ರು ಏನು ಮಾಡ್ತಿದ್ದಾರೆ ಅಂತ ನೋಡೋಣ ಬನ್ನಿ ಗೈಸ್. ಓ, ಚಿಕನ್ ನೋಡಿ.
ಅಮ್ಮನ ಕರಿ ಅತ್ತೆನ.
ಇವರು ನಮ್ಮ ಅತ್ತೆಯವರ ಅಮ್ಮ ಚಿಕನ್ ಮಾಡ್ತಾ ಇದ್ದಾರೆ ಗೈಸ್.
ಏ.
ಗಾಯ್ಸ್, ಮೂರು ಜನ ಮನೇಲಿ ಇವತ್ತು ಹಬ್ಬ, ಮೂರು ಜನ. ನಮ್ಮ ಅಜ್ಜಿ ಮನೆ ಹತ್ರ ಇನ್ನೊಂದು ದೇವ್ರು ಬರ್ತಾ ಇದೆ, ಕಂಡಾಯ, ಸಿದ್ದಪ್ಪಾಜಿ ಕಂಡಾಯ ಬರ್ತಾ ಇದೆ ನೋಡಿ. ಒಂದೇ ಸಲ ಎಷ್ಟೊಂದು ಫಂಕ್ಷನ್ಸ್ ಬಂದಿದೆ.
ವ್ಲಾಗ್ ಮಾಡ್ತಾ ಇದ್ಯಾ? ನಮ್ದೆಲ್ಲ ಮಾಡ್ದಾ? ನಮ್ದೆಲ್ಲ ತೋರ್ಸ್ಲೇ ಇಲ್ಲ ನೀನ್ ವ್ಲಾಗ್ ಅಲ್ಲಿ.
ಯಾವ ವಿಡಿಯೋ? ನೇನೇನಾ ಇವಾಗ?
ಹಂಗ್ ಮಾಡು.
ಹಾಯ್ ಅಷ್ಟೇ.
ವ್ಲಾಗ್ ಮಾಡಿ.
ಇಲ್ಲಿ ಏನು ಗೊತ್ತಾ ಗಾಯ್ಸ್, ಇವತ್ತು ಆರ್ ಸಿ ಬಿ ಮ್ಯಾಚ್ ಇರೋದ್ರಿಂದ ಫೈನಲ್ಲು ನಮ್ಮ ಅಜ್ಜಿ ಮನೆ ಹತ್ರ ಸ್ಕ್ರೀನ್ ಹಾಕೋಣ ಅಂತ ಇದ್ರು ಮ್ಯಾಚ್ ಬರೋ ಥರ. ಬಟ್ ಏನಾಯಿತು ಅಂದರೆ, ಕಂಡಾಯ ಕರ್ಸಿದ್ರಲ್ವಾ, ಅವ್ರು ಬಂದು ಊಟ ಎಲ್ಲರಿಗೂ ಅನ್ನದಾನ ಮಾಡ್ತಾಯಿದ್ರು. ಸೊ ಅದು ಆಗಿಲ್ಲ. ಅದಕ್ಕೆ ಅವ್ರು ಏನು ಕಿತಾಪತಿ ಮಾಡ್ತಿದ್ರು ಅಂತ ನಿಮ್ಗೆ ತೋರಿಸ್ತೀನಿ ಬನ್ನಿ. ಇವರು ನನ್ನ ಕಸಿನ್.
ಹೆಲೋ.
ನೋಡಿ, ಆರ್ ಸಿ ಬಿ ಇದು ಜೆರ್ಸಿ ಹಾಕೊಂಡು ನನಗೆ ಹೊಟ್ಟೆ ಊರ್ಸಿದ್ದಾರೆ.
R C
ಬಟ್ ನನಗೆ ಖುಷಿ ಗೊತ್ತಾ, ನನ್ನ dress same R C B similar ಥರ ಕಾಣಿಸ್ತಿದೆ ಅಂತ. ಓಕೆ, ಬನ್ನಿ ಅವ್ರು ಯಾವ ಥರ ಎಲ್ಲ ಮಾಡಿ.
Follow, support, share, subscribe to ಏನು Manjula Srinivas YouTube channel and blogs.
Manjula Srinivas YouTube channel. ಬನ್ನಿ, ಅವ್ರೇನು ಮತ್ತು ಅವ್ರೇನು ಕಿತಾಪತಿ ಮಾಡ್ತಿದ್ದಾರೆ ಅಂತ ನೋಡೋಣ. ಕಿತಾಪತಿ ಮಾಡ್ತಿದ್ದಾರೆ, ಬನ್ನಿ ತೋರಿಸ್ತೀನಿ. ಕಿತಾಪತಿ ಕೆಲಸ. ಓಹೋ,
ಕಣ ಕಣಕ್ಕೋ ಯಾಕೆ
ನೋಡಿ ಕೋತಿ. T V guys, T V guys ನೋಡ್ತಾ ಇದ್ದೀವಿ match, R C B match ನೋಡ್ತಾ ಇದ್ದೀವಿ. ನೋಡಿ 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 ನೋಡಿ.
ಎಷ್ಟು ವಿಕೆಟ್ ಹೋಯ್ತು?
ಕುತ್ಕೊಂಡು ನೋಡ್ತಿದ್ದಾರೆ, ಬಟ್ ನಂಗೆ ಅಲ್ಲಿ ಇಂಟ್ರೆಸ್ಟ್ ಇಲ್ಲ ಅಂದ್ಬಿಟ್ಟು ನೋಡಿ ನಮ್ಮ ಅಣ್ಣ ಹತ್ರ ನೋಡ್ತಾ ಇದ್ದೀನಿ ನನ್ನ ಫೋನಲ್ಲಿ. ನೋಡಿ, ಗಾಡಿ ಮೇಲೆ ಕುತ್ಕೊಂಡು ನಮ್ಮ ಅಣ್ಣ ಜೊತೆ ನಾವು ಮೂರು ಜನನು ನೋಡ್ತಾ ಇದ್ದೀವಿ. ವಿರಾಟ್ ಬಂದಿದ್ದಾರೆ ಬ್ಯಾಟಿಂಗ್ಗೆ ಗಾಯ್ಸ್.
ಪಟಿದಾರ್ ಪಟಿದಾರ್ ಈಗ ಬಂದಿರೋದು ಪಟಿದಾರ್.
ಮ್ಯಾಚ್ ನೋಡೋಕ್ಕೆ ಇಡೀ ಅಂಗಡಿನೇ ತಗೊಂಡ್ ಬರ್ತಾ ಇದ್ದಾರೆ ಇವರು. ನೋಡಿ ಗಾಯ್ಸ್, ನೋಡಿ ಇಲ್ಲಿ ಒನ್ ನೈಂಟಿ ಅಷ್ಟೇ ಆರ್ ಸಿ ಬಿ. ಇವಾಗ ಪಂಜಾಬ್ ಸ್ಟಾರ್ಟ್ ಆಗಿದೆ, ಬನ್ನಿ ನೋಡೋಣ ಹೇಗಾಗುತ್ತೆ ಫೈನಲ್ ಅಂತ. ಟೂ ಹಂಡ್ರೆಡ್ ಮೇಲೆ ಹೊಡ್ತಿದ್ರು ಬೇಜಾರಾಗ್ತಾ ಇರಲಿಲ್ಲ, ಒನ್ ನೈಂಟಿ. ನೋಡೋಣ ಹೇಗಾಗುತ್ತೆ ಅಂತ. ಬನ್ನಿ ಅಡುಗೆ ಮನೆ ಒಳಗಡೆ ನನಗೋಸ್ಕರ ಅಂತ ಮಶ್ರೂಮ್ ಕರಿ ಮಾಡ್ತಾ ಇದ್ದಾರೆ ಗೈಸ್. ನನಗೆ ಮಶ್ರೂಮ್ ಕರಿ ಮಾಡಿದರೆ ಇವರು ಚಿಕನ್ ಫ್ರೈ, ನೆಕ್ಸ್ಟ್ ಬಂದು ರೈಸ್ ಹಾಗೂ ಚಿಕನ್. ಏನು ಇದೇನಮ್ಮ ಚಿಕನ್ ಏನೋ ಗೊತ್ತಿಲ್ಲ. This is mutton ಸಾ ಮುದ್ದ ಮುದ್ದೆ. ಸೊ
ಯಾವ್ದಾರ ಹ್ಯಾಂಡ್ ಕವರ್ ಹಾಕೋಬಿಡು ಮತ್ತೆ.
ಮ್ಯಾಚ್ ನೋಡ್ತಾ ಇದ್ದಾರೆ ಫುಲ್ ಸೀರಿಯಸ್ ಆಗಿ.
ಕಂಪ್ಲೀಟ್ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ತುಂಬ ಇಷ್ಟ ಆಗಿದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಅಲ್ಲಿ ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ನಾನು ಮಾಡೋ ವೀಡಿಯೋಸ್ ಎಲ್ಲ ನಿಮಗೆ ಬರುತ್ತೆ. ಹಾಗೂ ನನಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. Manjula Srinivvas ಯೂಟ್ಯೂಬ್ ಚಾನಲ್ನ ನೀವು ಸಬ್ಸ್ಕ್ರೈಬ್ ಮಾಡ್ಕೋಬೇಕು. ನಿಮ್ಮ ಸಪೋರ್ಟ್ ನನಗೆ ಯಾವತ್ತೂ ಇರುತ್ತೆ ಅಂತ.